Hi, hello, welcome to my channel Rohini Workshop. Hi sweethearts, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋ ಆ್ಯಂಡ್ ವ್ಲಾಗ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವತ್ತೇನು ವ್ಲಾಗ್, ಯಾವ ಥರ ವ್ಲಾಗ್ ಅಂತ ಕೂತ್ಕೊಂಡು ಯೋಚನೆ ಮಾಡಿದಾಗ, ಇನ್ನು ಸ್ಯಾರಿ ವಿಡಿಯೋಸ್ ಮಾಡಿದ್ದೀನಿ ಅಂತ ಅಂದಮೇಲೆ ಬ್ಲೌಸ್ದು ಮಾಡಲೇಬೇಕಲ್ವ? ಹಾಗೆ ಸ್ಯಾರಿ ಕತೆ ಎಲ್ಲ ಹೇಳಿದ್ದೀನಿ ನಿಮಗೆ ಅಂತ ಅಂದಮೇಲೆ ನಾನು ಬ್ಲೌಸ್ ಡಿಸೈನ್ ಎಲ್ಲ ಯಾವ ಥರ ಹೊಲ್ಸ್ಕೊಂಡಿದ್ದೀನಿ, ಹಾಗೆ ಯಾವ ಥರ ಬ್ಲೌಸ್ಗೆ ವರ್ಕ್ ಮಾಡಿಸಿದ್ದೀನಿ, ಹಾಗೆ ಎಷ್ಟೆಷ್ಟು ಎಕ್ಸ್ಪೆನ್ಸ್ ಆಯಿತು ಗೊತ್ತಿರೋಂಥದ್ದು ಹೇಳ್ತೀನಿ, ಮರ್ತೋಗಿರೋಂಥದ್ದು ಖಂಡಿತ ಹೇಳಲ್ಲ. ಸೊ ತಪ್ಪು ತಿಳ್ಕೊಬೇಡಿ. ಹಾಗೆ ನನ್ನ ಬ್ಲೌಸ್ ಕಲೆಕ್ಷನ್ಸ್ ಡಿಸೈನ್ಸ್ ಹೇಗಿರುತ್ತೆ, ಯಾವ ಥರ ವೆರೈಟಿ ಮಾಡಿಸಿದ್ದೀನಿ, ಒಂದೇ ವೆರೈಟಿನ ಹಲ್ವಾರು ವೆರೈಟಿ ಇದೆಯಾ, ಯಾವ ಥರ ವರ್ಕ್ ಮಾಡಿಸ್ತೀನಿ ಅನ್ನೋದ್ರ ಬಗ್ಗೆ ಇವತ್ತು ಪ್ರಸ್ತಾಪ ಮಾಡುವ. ನಾನು ತುಂಬ ತುಂಬ ಓವರ್ ಗ್ರ್ಯಾಂಡ್ ಇಷ್ಟಪಡಲ್ಲ, ಹಾಗೆ ಸ್ಟೋನ್ ವರ್ಕ್ ಇಷ್ಟಪಡಲ್ಲ. 1 or 2 stone work ಇರ್ಬೋದು, ತುಂಬ ಜಾಸ್ತಿ ಇಲ್ಲ. ಒಂದು ಪ್ಲೈನಲ್ಲೇ ಡಿಸೈನ್ ಇಷ್ಟಪಡ್ತೀನಿ. ಕೆಲವೊಂದೊಂದು ಸ್ಯಾರಿಲೂ ವರ್ಕ್ ಬಂದಿರೋಂಥದ್ದು ಆ ಥರವಾಗಿ ಇಷ್ಟಪಡ್ತೀನಿ. ಹಾಗೆ ಸ್ಯಾರಿ ಕತೆಗಳನ್ನ ಕೂಡ ಹೇಳ್ತೀನಿ. ಒಂದೊಂದು ಸ್ಯಾರಿಗಳನ್ನ ಕತೆ ಹೇಳೋಕ್ಕಾಗಲಿಲ್ಲ, ಹಾಗಾಗಿ ಇವಾಗ ಆದಷ್ಟು ಆದರೆ ನೆನಪಿದ್ದರೆ ಹೇಳ್ತೀನಿ ಬ್ಲೌಸಲ್ಲಿ, ಓಕೆನಾ? ಹಾಗೆ ನಾನು ಮೊದಲಿಗೆ ತೋರಿಸ್ತಾ ಇರೋದು ಇದು ಬಂದು ಕಾಟನ್ ಸ್ಯಾರಿ. ವರ್ಕ್ ನೋಡಿ ಈ ರೀತಿಯಾಗಿ ಮಾಡಿಸಿದ್ದೀನಿ. ಅದು ಬಂದು ಎಂಬ್ರಾಯ್ಡ್ರಿ ಥ್ರೆಡ್ ವರ್ಕ್. ಫ್ರಂಟಿಗೆ ಈ ಥರ ಡಿಸೈನ್ ಬಂದಿದೆ. ಫ್ರಂಟ್ ಡಿಸೈನು ನೋಡಿ, ಒಂದು ಸಿಂಗಲ್ ಕಡೆ ಮಾತ್ರ ಬರೋದ್ರಿಂದ ಈ ಥರ ಬಂದಿದೆ ಡಿಸೈನ್. ಫುಲ್ಲು ಈ ಥರ ಮಾಡಿಸಿದ್ದೀನಿ, ಫ್ಲವರ್ ಥರ ಡಿಸೈನು, ಗೋಲ್ಡನ್ ರಾಮ ಗ್ರೀನ್ ಕಲರಲ್ಲಿ. ಇದು ರಾಮ ಗ್ರೀನ್ ಸ್ಯಾರಿಗೂ ಆಗುತ್ತೆ, ಹಾಗೆ ಇದ್ರ ಸ್ಯಾರಿಗೂ ಆಗುತ್ತೆ. ಇದು ನಾನು one of the sari actually ಇಷ್ಟಪಟ್ಟು ತೊಗೊಂಡಿದ್ದಂಥದ್ದು. ಏನಕ್ಕೆ ಅಂದರೆ ಕಾಟನ್ನಲ್ಲೇ ಬೇಕು ನನಗೆ, ಇದು ರಾಮರಾಜ್ ಕಾಟನಲ್ಲೇ ಬೇಕು ಅಂತ ಅಂದ್ಬಿಟ್ಟು ಹೋಗಿ ಸ್ವಲ್ಪ ಕಾಸ್ಟ್ಲಿ ಇದು ಸ್ಯಾರಿ, ಆದರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ತೊಗೊಂಡಿದ್ದು. ಅದಕ್ಕೆ ವರ್ಕ್ ಕೂಡ ಸ್ವಲ್ಪ ಗ್ರ್ಯಾಂಡ್ ಅಂತಲೇ ಹೇಳ್ಬೋದು. ನಾನು ತುಂಬ ಇಷ್ಟು ಗ್ರ್ಯಾಂಡು ಇಷ್ಟಪಡಲ್ಲ, ಒಂದು ರೇಂಜಿಗೆ ಗ್ರ್ಯಾಂಡಾಗಿದೆ. ಈ ರೀತಿಯಾಗಿ ಈ ಬ್ಲೌಸ್ನ ಸ್ಟಿಚ್ ಮಾಡಿಸಿದ್ದೀನಿ. ಹಾಗೆ ನಿಮಗೆಲ್ಲ ಇಷ್ಟ ಆಯಿತು ನನ್ನ ವರ್ಕ್ ಡಿಸೈನ್ ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದ್ರ ಬಗ್ಗೆ ಏನಾದರೂ ಡೀಟೇಲ್ಸ್ ಬೇಕು ಅಂತಂದರೆ ನಮ್ಮ ಹಾಸನಲ್ಲಿ ಎಲ್ಲಿ ಮಾಡಿಸ್ಕೊಳ್ತೀನಿ ನಾನು ಏನು ಅಂತ ಅಂದರೆ ಅದು ಕೂಡ ಕಮೆಂಟ್ಸಲ್ಲಿ ಕಳಿಸಿ, ಓಕೆನಾ? ಹಾಗೆ ಇದು ರೇಷ್ಮೆ ಸ್ಯಾರಿ ನಾನು ಹೇಳಿದೆ, ನನ್ನ ಫ್ರೆಂಡ್ ಕೊಡಿಸಿದ್ದು ಇದು ಸ್ಯಾರಿ ಅಂತ. ಅದ್ರ ಬ್ಲೌಸ್ನ ಈ ರೀತಿಯಾಗಿ ಹೊಡ್ಸಿದ್ದೀನಿ. ಅದು same as it is embroidery ವರ್ಕೇನೆ ಮಾಡಿಸಿರೋದು, stone work ಏನು ಮಾಡಿಸಿಲ್ಲ. ಸ್ಲೀವ್ಸ್ ಡಿಸೈನ್ ನೋಡಿ ಈ ರೀತಿಯಾಗಿ ಬಂದಿದೆ, ಬಾರ್ಡ್ರು ಡಿಸೈನು ಈ ಥರ ಬಂದಿದೆ. ಫ್ರಂಟ್ ಒಂದೇ ಸೈಡ್ ಕಾಮನ್ ಆಗಿ ಬರೋದು, ಸೊ ಹಾಗಾಗಿ ಈ ರೀತಿಯಾಗಿ ಮಾಡಿಸಿದ್ದೀನಿ. ತುಂಬ ಅಂದರೆ ತುಂಬ ಗ್ರ್ಯಾಂಡ್ ಬಂದರೆ ತುಂಬ ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳಿ ನಾನು ಇದೇ ಥರ ಜಾಸ್ತಿ ಹೊಲ್ಸ್ಕೊಳ್ಳೋ ಅಂಥದ್ದು ಬ್ಲೌಸು. ಕೆಲವೊಂದೊಂದನ್ನು ಪ್ಲೈನ್ ಕೂಡ ಹೊಲ್ಸ್ಕೊಂಡಿರ್ತೀನಿ. ಸೊ ಇದು ನನ್ನ ಫ್ರೆಂಡ್ ಕೊಡಿಸಿರೋಂಥದ್ದು ಸ್ಯಾರಿ.
ಹಾಗೆ ಈ ಬ್ಲೌಸ್ ಡಿಸೈನ್ ಈ ಥರ ಆದರೆ, ಇನ್ನು ಇವೆಲ್ಲ ತೋರಿಸ್ತಾ ಇರೋದು ರೇಷ್ಮೆ ಸ್ಯಾರಿಗಳ ಬ್ಲೌಸ್ ಡಿಸೈನೇ ಇರ್ಬೋದು. ಆಮೇಲೆ ಫಂಕ್ಷನ್ನು, ಫ್ಯಾಮಿಲಿ ಫಂಕ್ಷನ್ ಆ ಥರವಾಗಿ ನಾನು ಬ್ಲೌಸ್ನ ಹೊಲಿಸಿರೋಂಥದ್ದು ಇದು. ಇದು ಕೂಡ ಒಂದು ರೇಷ್ಮೆ ಸ್ಯಾರಿ. ಅಮ್ಮ ಅವರು ಗೌರಿ ಹಬ್ಬಕ್ಕೆ ಕೊಡಿಸಿದಂತಹ ರೇಷ್ಮೆ ಸ್ಯಾರಿ ನೋಡಿ. ಇದು ಫ್ರಂಟಲ್ಲಿ ಈ ರೀತಿಯಾಗಿ ವರ್ಕ್ ಮಾಡಿದ್ದೀನಿ. ಇತ್ತೀಚೆಗೆ ಫ್ಯಾಷನ್ ಅಂತಂದರೆ ಇದೇ ಥರ ವರ್ಕ್ ಬರೋದ್ರಿಂದ ಈ ರೀತಿಯಾಗಿ ಮಾಡಿದ್ದೀನಿ. ವರ್ಕು ಡಿಸೈನ್ ಈ ಥರ ಇದೆ. ಹಾಗೆ ಸ್ಲೀವ್ಸ್ ನೋಡಿ ಈ ಥರ ಇದೆ. ಇನ್ನು ಬ್ಯಾಕ್ ನೋಡಿ ಈ ರೀತಿಯಾಗಿದೆ. ತುಂಬ ಜಾಸ್ತಿ ಗ್ರ್ಯಾಂಡ್ ಅಂತ ಇಲ್ಲ. ಗೃಹಪ್ರವೇಶಕ್ಕೆ, ನನ್ನ ತಂಗಿ ಮನೆ ಗೃಹಪ್ರವೇಶಕ್ಕೆ ಅಂತ ಹೊಲ್ಸ್ಕೊಂಡಿದ್ದು, ಅಮ್ಮಾರು ಕೊಡಿಸಿದ್ದು ಗೌರಿ ಹಬ್ಬಕ್ಕೆ. ಸೊ ಸ್ವಲ್ಪ ಗ್ರ್ಯಾಂಡ್ ಅಂತ ಏನಿಲ್ಲ, ಸ್ವಲ್ಪ ಸಿಂಪಲ್ಲಾಗಿ ಇದೆ. ನಾನು ಎಲ್ಲ ಬ್ಲೌಸ್ ಸಾಮಾನ್ಯವಾಗಿ ಸಿಂಪಲ್ಲಾಗಿ ಹೊಲ್ಸೋದು. ತುಂಬ ಹೆವಿ ಸ್ಟೋನ್ ವರ್ಕು ಮತ್ತು ಇದೆಲ್ಲ ಮಾಡಿಸಿಲ್ಲ ನಾನು. ಯಾವ್ದಾದ್ರು ಮುಂದಿನ ದಿನಗಳಲ್ಲಿ ಸ್ಟೋನ್ ವರ್ಕ್ ಮಾಡಿಸಿದ್ರೆ ತೋರಿಸ್ತೀನಿ. ಇವಾಗ ತುಂಬ ಜಾಸ್ತಿ ಎಂಬ್ರಾಯ್ಡ್ರಿ ಡಿಸೈನ್ ಇರೋದ್ರಿಂದ ಎಂಬ್ರಾಯ್ಡ್ರಿ ಡಿಸೈನೇ ತೋರಿಸ್ತೀನಿ. ಹಾಗೆ ಇದೊಂದು ರೇಷ್ಮೆ ಸಾರಿ ಬ್ಲೌಸ್ ನೋಡಿ, ಬ್ಯಾಕ್ ಡಿಸೈನ್ ಬಂದು ಫ್ಲವರ್ ಬಂದಿದೆ, ಅದ್ರ ಜೊತೆಗೆ ಸ್ಟೋನ್ ವರ್ಕ್ ಬಂದಿದೆ ನೋಡಿ. ಇಲ್ಲಿ ಬಾರ್ಡ್ರಲ್ಲಿ ಸ್ಟೋನ್ ವರ್ಕ್ ಇದೆ. ಫ್ರಂಟ್ ಬಂದು ಈ ಥರ ಬಂದಿದೆ. ಹಾಗೆ ಸ್ಲೀವ್ಸಿಗೆ ನೋಡಿ, ಇಲ್ಲಿ ಒಂದು ಬಳ್ಳಿ ಹೋಗೋ ಥರ ಡಿಸೈನ್ ಬಂದಿರೋ ಅಂಥದ್ದು ನೋಡಿ ಇಲ್ಲಿ. ಒಂದು ಬಳ್ಳಿ ಸೀ ಅಂತ ಹೋಗ್ಬಿಟ್ಟೈತೆ, ಆ ಥರವಾಗಿ ಹೊಲ್ಸಿರೋದು. ಒಂದೇ ಥರ ಡಿಸೈನ್ ಮಾಡಿಸ್ತೀನಿ ಅಂತ ಅಂದ್ಕೋಬೇಡಿ, ಬಟ್ ಈ ಡಿಸೈನ್ಗೆ ಇದು ಚೆನ್ನಾಗಿ ಕಾಣಿಸುತ್ತೆ, ಬ್ರಾಡಾಗಿದ್ದರೆ ಚೆನ್ನಾಗಿ ಕಾಣಿಸುತ್ತೆ ಅನ್ನೋದಕ್ಕೋಸ್ಕರ ಈ ರೀತಿಯಾಗಿ ಮಾಡಿಸಿದ್ದೀನಿ ನೋಡಿ. ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಗ್ರೀನ್ ಬ್ಲೌಸ್ ಇದೆ. ಸ್ಯಾರಿ ಬಂದು ಈ ಕಲರ್ ಇರೋದ್ರಿಂದ, ಪಿಂಕ್ ಕಲರ್ ಇರೋದ್ರಿಂದ ಈ ಥರವಾಗಿ ಡಿಸೈನ್ ಮಾಡಿಸಿದ್ದೀನಿ. ನನಗೆ ಇದು ಕೂಡ one of the favourite design ಅಂತಲೇ ಹೇಳ್ಬೋದು ನನ್ನ ಸ್ಯಾರಿ ಕಲೆಕ್ಷನ್ಸಲ್ಲಿ. ಹಾಗೆ ನನಗೆ ತುಂಬ ಅಂದರೆ ತುಂಬ ಸ್ಯಾರಿ ಡ್ರೆಸ್ಸು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟಪಡ್ತೀನಿ. ಆಲ್ಮೋಸ್ಟ್ ಅನ್ನೋದಕ್ಕಿಂತ ತುಂಬ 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 ಸ್ಯಾರಿಗಳನ್ನ ತುಂಬ ವರ್ಕಲ್ಲಿ ಮಾಡಿಸಿರ್ತೀನಿ. ಅಥವಾ ಆಮೇಲೆ ನಾನು ಕೆಲವೊಂದೊಂದು ಫಂಕ್ಷನ್ಗಳಿಗೆ ತುಂಬ ತಗೊಳ್ತಾ ಇರ್ತೀನಿ. ಹಾಗೆ ಇನ್ನೊಂದು ಹೇಳ್ಬೇಕಂದ್ರೆ ಇದು ಆರ್ಡಿನರಿ ಬ್ಲೌಸ್. ಇದು ಈ ರೀತಿಯಾಗಿ ಹೊಲ್ಸಿದ್ದೀನಿ ಬ್ಲೌಸ್ನ. ಬಟ್ ಸ್ಲೀವ್ಸಿಗೆ ನೋಡಿ ಈ ರೀತಿ ವರ್ಕ್ ಮಾಡಿಸಿದ್ದೀನಿ. ಏನಕ್ಕೆ ಇದು ಸಿಂಪಲ್ಲಾಗಿ ಒಂದು ಫ್ಲವರ್ ಇದು ಮಾಡಿದ್ದು ಅಂದರೆ, ಇದು ಫುಲ್ಲು ಸ್ಟೋನು ಎಲ್ಲ ಸ್ಟಿಕ್ಕಿಂಗು ಸ್ಟೋನಲ್ಲಿ ಈ ರೀತಿಯಾಗಿ ವರ್ಕ್ ಮಾಡಿದ್ದೀನಿ. ಏನಕ್ಕಂತ ಅಂದರೆ ಸ್ಯಾರೀಲಿ ಒಂದು ಸೈಡ್ ಪಲ್ಲುಗೆ ವರ್ಕ್ ಬಂದಿರೋದ್ರಿಂದ ನಾನು ಸ್ಲೀವ್ಸಿಗೆ ಮಾತ್ರನೇ ವರ್ಕ್ ಮಾಡಿರೋ ಅಂಥದ್ದು. ಇನ್ನು ಸ್ಯಾರಿ ಬ್ಲೌಸಲ್ಲಿ ಈ ಥರ ಬಂದಿತ್ತು, ಅಲ್ಲಲ್ಲೇ ಅಲ್ಲಲ್ಲೇ ಬುಟ್ಟ ಬುಟ್ಟ ಟೈಪು. ಸೊ ಅದಕ್ಕಿಂತ ಗ್ರ್ಯಾಂಡ್ ವರ್ಕ್ ಇದ್ದರೆ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಒಂದೊಂದು ಫ್ಲವರ್ ಅಷ್ಟೇ ಸ್ಲೀವ್ಸಿಗೆ ಮಾಡಿಸಿರೋ ಅಂಥದ್ದು. ಕಾಮನ್ ಸೀರೆ ಆಗಿರೋದ್ರಿಂದ ಸ್ವಲ್ಪ ಸಿಂಪಲ್ಲಲ್ಲೇ ಇರಲಿ ವರ್ಕು ಅಂತ ಅಂದ್ಬಿಟ್ಟು ಮಾಡಿಸಿದ್ದೀನಿ. ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತಾ ಇದ್ದೀನಿ. ಹಾಗೆ ಜೊತೆಗೆ ನನ್ನ ಸೀರೆಗಳಲ್ಲಿ ಹೆವಿ ವರ್ಕ್ ಅಂದರೆ ಇದೊಂದೇ ಇರಬಹುದು. ಏನಕ್ಕೆ ಅಂತಂದರೆ ಇದು ಒಂದಕ್ಕೆ ತುಂಬ ರೇಟು ಕೊಟ್ಟು ಹೊಲಿಸಿದಂಥದ್ದು. ಇದು ನಮ್ಮ ಅಮ್ಮವ್ರ ಮನೆ ಗೃಹ ಪ್ರವೇಶಕ್ಕೆ ಅಮ್ಮವ್ರು ತೆಕ್ಕೊಟ್ಟಿದ್ದಂತಹ ಸ್ಯಾರಿ. ಇಲ್ಲಿ ನೋಡಿ, ಬ್ಲೌಸ್ ಡಿಸೈನ್ ಕೂಡ ಈ ಥರ ಇದೆ. ಅಂದರೆ ಒಂದು ತೋಳು ಬಂದು ಕಟ್ಟಿರೋ ಥರ ಕಾಣಿಸುತ್ತೆ. ಇದನ್ನು ನೋಡಿ, ಈ ರೀತಿಯಾಗಿದೆ. ಬ್ಯಾಕ್ ಈ ಥರ ವರ್ಕ್ ಆಗಿದೆ. ಇದೊಂದಕ್ಕೇ ಬ್ಯಾಂಗ್ಳೂರಲ್ಲಿ ನಾನು 3,500 ಕೊಟ್ಟಿದ್ದೆ. ಇದು ತುಂಬ ಕಾಸ್ಟ್ಲಿ ಆಯಿತು. ಇದು ಸ್ಟಾರ್ಟಿಂಗ್ ತುಂಬ ಚೆನ್ನಾಗಿತ್ತು. ಇದು 8 ವರ್ಷದ ಬ್ಲೌಸ್ ಆಗಿರೋದ್ರಿಂದ ಇವಾಗ ತುಂಬ ಅಷ್ಟಾಗಿ ಹಾಗೆ ಇದು ನೋಡಿ, ಬ್ಯಾಕು ಇದು ಕೂಡ ಟೈಪ್ ಕೂಡ ಈ ಥರ ಮಾಡಿದ್ದಾರೆ. ತುಂಬ ಗ್ರ್ಯಾಂಡ್ ಅಂದರೆ ಗ್ರ್ಯಾಂಡಾಗಿ ಮಾಡಿದರು ಇದು ವರ್ಕು. ಇವಾಗ ಸ್ವಲ್ಪ ಒಂದು ಎರಡು ಸರಿ ಡ್ರೈ ಕ್ಲೀನ್ ಕೊಟ್ಟ ಮೇಲೆ ಈ ಥರ ಸ್ಯಾರಿ ಸ್ವಲ್ಪ ಡೌನ್ ಆಗಿದೆ colour. But one of the favourite design and favourite colour, favourite sari ಅಂತಲೇ ಹೇಳ್ಬಹುದು. ಇನ್ನು ಇದು ಬಂದು ಜಸ್ಟ್ ವರ್ಕ್ ಮಾಡಿಸಿದಂತಹ ಸೀರೆ ನೋಡಿ, ಯಾವ ರೀತಿಯಾಗಿ ವರ್ಕ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಅವಾಗೆಲ್ಲ ಬರ್ತಾ ಇದ್ದಿದ್ದು, 10 ವರ್ಷದಿಂದ ಎಲ್ಲ ಬರ್ತಾ ಇದ್ದಿದ್ದು ಇದೇ ಟೈಪ್ ಬ್ಲೌಸ್ಗಳು, ಇದೇ ಥರ ಸ್ಲೀವ್ಸ್ಗಳೆಲ್ಲ ಬರ್ತಾಯಿತ್ತು. ಇದು ಸ್ಯಾರಿಲೇ ಬಂದಿದ್ದಂತಹ ಸ್ಟೋನ್ ವರ್ಕ್ ಇದು. ನಾನೇನು ವರ್ಕ್ ಏನು ಮಾಡಿಸಿಲ್ಲ ಇದನ್ನು. ಸೊ ಡಿಸೈನ್ ಮಾತ್ರ ಸ್ವಲ್ಪ ಡಿಫ್ರೆನ್ಸ್ ಆಗಿರಲಿ, ಡಿಫ್ರೆಂಟಾಗಿರಬೇಕು ಅನ್ನೋದಕ್ಕೋಸ್ಕರ ಈ ಥರ ಮಾಡಿಸಿದ್ದೆ. ಅಂದರೆ ಎಲ್ಲರದ್ದು ಬಾರ್ಡ್ರ್ ಈ ಸೈಡಿಗೆ ಬರೋದಕ್ಕಿಂತ ನೆಕ್ ಡಿಸೈನಿಗೆ ಬಂದರೆ, ಬ್ಯಾಕ್ ಡಿಸೈನಿಗೆ ಬಂದರೆ ಚೆನ್ನಾಗಿ ಕಾಣಿಸುತ್ತೆ ಅನ್ನೋದಕ್ಕೋಸ್ಕರ ಮಾಡಿಸಿದಂತಹ ಡಿಸೈನ್ ಇದು. ಮಾಮೂಲಿ ಆರ್ಡಿನರಿ ಬ್ಲೌಸ್ನ ಹೊಲಿಸಿದ್ದೀನಿ. ಸೊ ಹಾಗೆಯೇ ತುಂಬ ಕಲೆಕ್ಷನ್ಸ್ ಇದೆ ನನ್ನ ಹತ್ರ. ಬ್ಲೌಸ್ ಕಲೆಕ್ಷನ್ ಅಂತೂ ಸ್ಯಾರಿ ಕಲೆಕ್ಷನ್ ಹೇಗಿದೆ ಹಾಗೆಯೇ ತುಂಬಾ ಬ್ಲೌಸ್ ಕಲೆಕ್ಷನ್ನು ಇದೆ. ಇದು ಕೂಡ ಸಿಂಪಲ್ ಡಿಸೈನ್ ಹೊಲಿಸಿದ್ದು, ಬ್ಯಾಕ್ ಬಟನ್ ಇಟ್ಟು ಹೊಲಿಸಿದಂತಹ ಡಿಸೈನ್ ಇದು. ಬ್ಯಾಕಲ್ಲಿ ಇದು ಬಟನ್ ಈ ರೀತಿಯಾಗಿ ಬರುತ್ತೆ. ಕೆಲವೊಬ್ಬೊಬ್ಬರು ಡಿಸೈನ್ನ ಯಾವ ಥರ ಸೆಲೆಕ್ಟ್ ಮಾಡೋದು, ನಮ್ಮ ಮಕ್ಕಳೆಲ್ಲ ದೊಡ್ಡವರಾಗ್ಬಿಟ್ಟಿದ್ದಾರೆ, ಯಾವ ಥರ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಎಲ್ಲ ತುಂಬ ಥಿಂಕ್ ಮಾಡ್ತಾ ಇರ್ತಾರೆ. ಅಂಥವರು ಸ್ವಲ್ಪ ಏಜ್ ಇದೆ ಅಂತ ಅನ್ನೋರು ಹಾಕ್ಬೋದು. ನಾವು ಯಾವ ಥರ ವೆರೈಟಿ ಆದರೂ ಅಂದರೆ ಈ ಥರ ಹೊಲಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಹಾಗೆ ಬ್ಲೌಸು ಸ್ಲೀವ್ಸಿಗೆ ನೋಡಿ, ಈ ಥರ ಓಪನ್ ಲೀವ್ಸ್ ಓಪನ್ ಟೈಪ್ ಇಟ್ಟಿದ್ದೀನಿ. ಹಾಕಿದ್ರೆ ಕೂಡ ತುಂಬ ಚೆನ್ನಾಗಿರುತ್ತೆ. ಇದು ನನಗೆ ತುಂಬ ಇಷ್ಟವಾದಂತಹ ಡಿಸೈನ್ ಇದು. ತುಂಬ ಚೆನ್ನಾಗಿ ಬಂದಿದೆ. ಅದು ಬ್ಯಾಕ್ ಬಟನ್ ಇಟ್ಟು ಹೊಲ್ಸಿರೋಂಥ ಡಿಸೈನು. ಇದು ಕೂಡ ಮಾಮೂಲಿ ವರ್ಕ್ ಏನು ಮಾಡಿಸಿಲ್ಲ, ಮಾಮೂಲಿ ಹಾಗೇನೆ ಹೊಲ್ಸಿದ್ದೀನಿ. ಸೊ ಮಾಮೂಲಿ ವರ್ಕಿಗೂ ಡಿಫ್ರೆನ್ಸ್ ಅಂತ ಇರುತ್ತಲ್ಲ, ಹಾಗೆ ಇದು one of the favourite sari ಅಂತಲೇ ಹೇಳ್ಬೋದು. ಹಾಗೆ ಡಿಸೈನ್ ಕೂಡ ನಾನು one of the favourite design ಅಂತಲೇ ಹೇಳ್ಬೋದು. ಏನಕ್ಕೆ ಅಂತಂದರೆ ನಾನು ಡಿಸೈನ್ ಬೇಕಂತಲೇ ಈ ರೀತಿಯಾಗಿ ಮಾಡಿಸ್ಕೊಂಡಿದ್ದು. ಎಲ್ಲೋ ನೋಡಿ ನಾನು ಆ್ಯಕ್ಚುಲಿ ಬ್ಯಾಕ್ ಬಟನ್ ಇಟ್ಟಿರೋದು. ಇದು ಕೂಡ ಬ್ಯಾಕ್ ಬಟನಲ್ಲೇ ಇದು ಮಾಡಿರೋದು. ಹಾಗೆ ವರ್ಕ್ ಮಾಡಿಸಿ ಮೇಥಿ ಕಲರ್ ಇರೋದು ಇದು ಸ್ಯಾರಿ ಬಂದು. ಬ್ಲೌಸ್ ಬಂದು ಮೆರೂನ್ ಕಲರ್ ಇರೋದು. ನೋಡಿ, ಈ ರೀತಿಯಾಗಿ ಬ್ಲೌಸ್ ಡಿಸೈನ್ನ ಹೊಲಿಸಿದ್ದೀನಿ ನೋಡಿ.
ಹಾಕಿದ್ರೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ತುಂಬ ಹೆವಿ ಅಂತ ಅನಿಸಲ್ಲ, ಬಟ್ ಇದನ್ನೇ ಸ್ಟೋನ್ ವರ್ಕ್ ಕೂಡ ಮಾಡ್ತಾರೆ. ನಾನು ಸ್ಟೋನ್ ವರ್ಕ್ನ ಕ್ಯಾನ್ಸಲ್ ಮಾಡಿ ಮಾಮೂಲಿ ವರ್ಕ್ನ ಮಾಡಿಕೊಂಡೆ. ಹಾಗೆ ಬ್ಲೌಸಲ್ಲಿ ನೋಡಿ ಈ ರೀತಿಯಾಗಿ ಡಿಸೈನ್ ಮಾಡಿಸಿದ್ದೀನಿ ಈ ಥರ. ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನನಗಂತೂ ತುಂಬ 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 ಫೇವ್ರೆಟ್ ಇದು. ಈ ಥರ ಸ್ಲೀವ್ಸಲ್ಲಿ ಹೊಲ್ಸ್ಕೋಬೇಕು ಅಂತಂದರೆ ನೋಡಿ, ಈ ರೀತಿಯಾಗಿ ಹೊಲ್ಸಿದ್ದೀನಿ ಈ ಸ್ಯಾರಿಗೆ. ಇದು ಹಾಕ್ಕೊಂಡಿಲ್ಲ ಆ್ಯಕ್ಚುಲಿ, ತಗೊಂಡು 3 ಇಯರ್ಸ್ ಆಗಿದೆ, ಹಾಕ್ಕೊಂಡಿಲ್ಲ. ಬ್ಲೌಸೆಲ್ಲ ವರ್ಕ್ ಮಾಡಿ ಇಟ್ಟಿದ್ದೀನಿ, ಹಾಕ್ಕೊಳ್ಬೇಕು ಯಾವ್ದಾರ ಫಂಕ್ಷನ್ನಿಗೆ. ಹಾಗೆ ಇದು ನಂದು ಇದು Mysuru silk sari collection. Actually for the first ತಗೊಂಡಿದಂತಹ ಸ್ಯಾರಿ ಇದು ಮೈಸೂರು ಸೀರೆ ಕಲೆಕ್ಷನಲ್ಲಿ. ಸೊ ಇದಕ್ಕೆ ಫುಲ್ಲು ಗೋಲ್ಡ್ ಥ್ರೆಡ್ಡಲ್ಲೇ ಮಾಮೂಲಿ ವರ್ಕ್ ಮಾಡಿಸಿದ್ದೀನಿ ನೋಡಿ. ಗೋಲ್ಡ್ ಥ್ರೆಡ್ಡಲ್ಲಿ ಸಿಂಪಲ್, ಅಂದರೆ ವರ್ಕ್ ಕಾಣಿಸ್ತಾ ಇದೆಯಾ, ಈ ಥರ ಡಿಸೈನ್ ಮಾಡಿಸಿದ್ದೀನಿ. ಸ್ಲೀವ್ಸಿಗೆ ಬಂದು ಏನೂ ಮಾಡಿಸಿಲ್ಲ, ಜಸ್ಟ್ ಬುಟ್ಟ ಬುಟ್ಟ. ಇದು ಬಾರ್ಡ್ರ್ ಇತ್ತಲ್ಲ, ಬಾರ್ಡ್ರ್ ಇರೋದ್ರಿಂದ ಏನು ವರ್ಕ್ ಬೇಡ ಅಂತ ಹೇಳ್ಬಿಟ್ಟು ಬರೀ ನೆಕ್ಕಿಗೆ ಮಾಡಿಸ್ದೆ. ಫ್ರಂಟ್ ಬಂದು ಈ ಥರ ಮಾಡಿಸಿದ್ದೀನಿ ನೋಡಿ, ಫ್ರಂಟ್ ವರ್ಕ್. ಇನ್ನೊಂದು ಬಂದ್ಬಿಟ್ಟು ಮಾಮೂಲಿ ಸೀರೆಗೆ, ಮಾಮೂಲಿ ಅಂದರೆ ತುಂಬ ಹೆವಿ ಡಿಸೈನ್ ಅಂಥ ರೇಷ್ಮೆ ಸೀರೆ ಅಲ್ಲ, ಮಾಮೂಲಿ ಸೀರೆಗೆ ನೋಡಿ ಈ ರೀತಿಯಾಗಿ ವರ್ಕ್ ಮಾಡಿಸಿದ್ದೀನಿ ನಾನು. ಈ ರೀತಿಯಾಗಿ ತೋಳಿಗೆ ಬಂದು ಈ ರೀತಿಯಾಗಿ ಮಾಡಿಸಿದ್ದೀನಿ. ಜಸ್ಟ್ ಒಂದು ಫ್ಲವರ್ ಮಾಡಿಸಿದ್ದೀನಿ ಅಷ್ಟೇ, ತುಂಬ ಗ್ರ್ಯಾಂಡ್ ಬೇಡ ಅಂದ್ಬಿಟ್ಟು ಇಲ್ಲಿ ಒಂದು ಕ್ಲೋಸಿಂಗ್ ಲೈನ್ ಕೊಡಿಸ್ಕೊಂಡಿದ್ದೀನಿ ನೋಡಿ. ಇದು ಈ ರೀತಿ ಬ್ಲೌಸ್ ಹೊಲ್ಸಿದ್ದೀನಿ. ಹಾಗೆ ಇನ್ನೊಂದು ಸೀರೆಗೆ ನೋಡಿ ಈ ರೀತಿಯಾಗಿ ಸ್ವಲ್ಪ ಅಂದರೆ ಪೂಜೆಗೆ ಅಂತ ಹೊಲಿಸಿದ್ದು. ಇದು ಡಿಸೈನ್ ಈ ರೀತಿಯಾಗಿ ಬಂದಿದೆ. ಇಲ್ಲಿ ಸ್ಟೋನ್ ಡಿಸೈನ್ ಬಂದಿದೆ, ಇಲ್ಲಿ ಲಾಕಿಂಗ್ ಥರ ಬಂದಿದೆ, ಇಲ್ಲಿ ಬಂದು ಫ್ಲವರ್ ಫ್ಲವರ್ ಥರ ಬಂದಿದೆ. ಕೈಯಲ್ಲಿ ಬಂದು ಜಸ್ಟ್ ಒಂದು ಫ್ಲವರ್ ಫ್ಲವರ್ ಮಾಡಿದ್ದಾರೆ, ಬುಟ್ಟ ಬುಟ್ಟ. ಮತ್ತು ಅದ್ರದ್ದು ಬಾರ್ಡ್ರ್ ಇರುತ್ತಲ್ಲ, ಬಾರ್ಡ್ರ್ ಬರುತ್ತೆ ಅಂತ ಅಂದ್ಬಿಟ್ಟು ನೋಡಿ ಇದು ಸ್ಕ್ವಯರ್ ಟೈಪ್ ಇಡ್ಸಿದ್ದೀನಿ. ಹಾಗೆ ಫ್ರಂಟ್ ಡಿಸೈನ್ ಈ ರೀತಿಯಾಗಿ ಬಂದಿದೆ. ಸೊ ಇದು ಒಂದು ಚೆನ್ನಾಗಿ ಕಾಣಿಸುತ್ತೆ ಹಾಕ್ಕೊಂಡ್ರೆ. ಅಂದರೆ ಡಾರ್ಕ್ ನೀಲಿ ಕಲರ್ ಬಂದಿರೋದ್ರಿಂದ ಸ್ವಲ್ಪ ಪಿಂಕ್ ಕಲರ್ ಬ್ಲೌಸ್ ಬಂದಿದೆ. ಸಾಮಾನ್ಯವಾಗಿ ಎಲ್ಲ ಪಿಂಕ್ ಕಾಂಬಿನೇಷನ್ ಇರುತ್ತೆ. ಎಷ್ಟೋ ಬ್ಲೌಸ್ಗಳನ್ನ ನೋಡ್ತೀನಿ ನಾನು, ತುಂಬ ಪಿಂಕ್ ಬ್ಲೌಸ್ಗಳೇ ಇರುತ್ತೆ, ಪಿಂಕ್ ಕಾಂಬಿನೇಷನ್ನೇ ಇರುತ್ತೆ ಜಾಸ್ತಿ. ಹಾಗೆ ಇದೊಂದು ರೇಷ್ಮೆ ಸೀರೆ, ರಾಮ ಗ್ರೀನ್ದು, ಇಷ್ಟ ಕಲರ್ ಅಂತ ಹೇಳಿದ್ನಲ್ಲ ನೋಡಿ, ನಾನು ಈ ಥರ ಹೀಗೆ ಪಿಕಾಕ್ ಥರ ಬರೋ ಥರ ಇಡ್ಸಿದ್ದೀನಿ ಡಿಸೈನ್ ನೋಡಿ. ಇಲ್ಲಿ ಈ ರೀತಿಯಾಗಿ ಬಂದಿದೆ. ಇಲ್ಲೆಲ್ಲ ಫುಲ್ ಸ್ಟೋನ್ ಸ್ಟೋನ್ ಥರ ಮಾಡಿ ಪಿಕಾಕ್ದು ಗರಿ ಬರುತ್ತಲ್ಲ ಆ ಥರ ಮಾಡಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಸ್ಟೋನ್ದು ಒಂಥರ ಲಾಕಿಂಗ್ ಥರ ಬಂದಿದೆ. ಹಾಗೆ ಇಲ್ಲೂ ಕೂಡ ಪಿಕಾಕ್ ಥರನೇ ಮಾಡಿದ್ದಾರೆ, ಒಂದೇ ಒಂದು ನೋಡಿ ಒಂಥರ ಫ್ಲವರ್ ಥರ, ಫ್ಲವರ್ ಪಿಕಾಕ್ ಥರ ಬಂದಿದೆ. ಸೊ ಇದು ಒಂದು ಚೆನ್ನಾಗಿದೆ ಬ್ಲೌಸು. ಫ್ರಂಟ್ ಬಂದು ಈ ರೀತಿಯಾಗಿ ಬಂದಿದೆ ನೋಡಿ, ಫ್ರಂಟ್ ಡಿಸೈನ್.
ಹಾಗೆ ಇನ್ನೊಂದು ರೇಷ್ಮೆ ಸೀರೆ, ಇದು ಬ್ಲೌಸ್ ನೋಡಿ ಇಲ್ಲಿ. ಇದು ಬಂದು ಈ ಥರ ಫ್ಲವರು ಮತ್ತು ಲೀವ್ಸ್, ಎಲೆ, ಹೂವು ಮತ್ತು ಎಲೆ ಥರ ಬಳ್ಳಿ ಥರ ಡಿಸೈನ್ ಮಾಡಿಸಿರೋದು. ತೋಳಿಗೆ ಈ ಥರ ಎಡ್ಜಲ್ಲಿ ಬಳ್ಳಿ ಡಿಸೈನು ಮತ್ತು ಮಧ್ಯದಲ್ಲೆಲ್ಲ ಜಸ್ಟ್ ಎಂಬ್ರಾಯ್ಡ್ರಿ ವರ್ಕ್ ಥರ ಈ ಥರ ಈ ಥರ ಈ ಥರ ಮಾಡಿಸಿರೋದು. ಅಲ್ಲಲ್ಲೇ ಅಲ್ಲಲ್ಲೇ ಒಂದೊಂದು ಒಂದೊಂದು ಚಿಕ್ಕ ಬುಟ್ಟ ಥರ ನೋಡಿ. ಫ್ರಂಟ್ ಡಿಸೈನ್ ಬಂದು ಇವಾಗಿನ ಥರದ್ದೇ ಮಾಡಿಸಿರೋದು. ಬಟ್ ಡಿಸೈನ್ ಚೆನ್ನಾಗಿ ಮಾಡಿಲ್ಲ ಅವರು. ಕಟ್ಟಿಂಗು ಎಲ್ಲಿ ಬಂದಿದೆ, ಡಿಸೈನು ಎಲ್ಲೋ ಬಂದಿದೆ. ಸೊ ಸ್ವಲ್ಪ ಡಿಸೈನ್ ಸರಿ ಬರಬೇಕಿತ್ತು ಇನ್ನು. ನೋಡಿ, ಈ ರೀತಿಯಾಗಿದೆ. ನಾನು ತುಂಬ ಬ್ರಾಡಾಗಿ ಹೊಲ್ಸಲ್ಲ, ಒಂದು ಸ್ವಲ್ಪ ಒಂದು ಲೈಟಾಗಿ ಬ್ರಾಡ್ ಇಟ್ಸಿರ್ತೀನಿ. ಹಾಗೆ ಡಿಸೈನ್ ಸಾಮಾನ್ಯವಾಗಿ ಸ್ಕ್ವಯರ್ ಹಾಗೆ ರೌಂಡು ಮಡ್ಕ ಡಿಸೈನ್ ಆ ಥರನೇ ಹೊಲಿಸ್ತೀನಿ. ಇದೊಂದು ಮಾಮೂಲಿ ಬ್ಲೌಸ್ ಹೊಲ್ಸಿದ್ದೀನಿ ನೋಡಿ ಇಲ್ಲಿ ಈ ರೀತಿಯಾಗಿ. ಅಂದರೆ ಕಲರ್ ಎರಡು ಇರೋದ್ರಿಂದ ಎರಡು ಕಲರಲ್ಲಿ ಇದು ಒಂದು ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ ಅಂತ ಈ ರೀತಿಯಾಗಿ ಡಿಸೈನ್ ಇಡ್ಸಿದ್ದೀನಿ. ಸೊ ಡಿಸೈನ್ ಚೆನ್ನಾಗಿದೆ ಅಂತ ಅನಿಸುತ್ತೆ. ಹಾಗೆ ಈ ಥರ ಟ್ಯಾಗಿಗೆ ಈ ಥರ ಹಾಕಿದ್ದಾರೆ, ವೆಲ್ವೆಟ್ ಟೈಪು ಪಿಂಕ್ ಕಲರ್ ಥರ ಟ್ಯಾಗಿಗೆ ಹಾಕಿದ್ದಾರೆ. ಸೊ ಇದೊಂದು ನನಗೆ ಫೇವ್ರೇಟ್ ಇಷ್ಟವಾಗಿದ್ದ ಬ್ಲೌಸ್ ಅಂತಲೇ ಹೇಳ್ಬೋದು. ಅದಾದಮೇಲೆ ಇದಕ್ಕೆ ಪಿಕಾಕ್ ಹೊಲಿಬೇಕು ಅಂತ ಅಂದ್ಬಿಟ್ಟು ಪಿಕಾಕ್ ಡಿಸೈನೇ ಮಾಡಿಸ್ದೆ ನೋಡಿ. ಸ್ಲೀವ್ಸಿಗೆಲ್ಲ ಪಿಕಾಕೇ ಬಂದಿದೆ. ಪಿಕಾಕ್ ಡಿಸೈನ್ ಬೇಕು ಅಂತಲೇ ಮಾಡಿಸ್ದೆ, ಬಟ್ ಸರಿಯಾಗಿ ಪಿಕಾಕ್ ಡಿಸೈನ್ ಬರಲಿಲ್ಲ. ಇನ್ನೊಂದು ಬ್ಲೌಸಿಗೆ ಮಾಡಿಸ್ಬೇಕು. ಇದನ್ನು ಡೀಪಲ್ಲಿ ಅರ್ಧ ಪಿಕಾಕ್ ಹೋಗ್ಬಿಡ್ತು ಸ್ಟಿಚ್ ಮಾಡಬೇಕಾದ್ರೆ. ನೋಡಿ, ಪಿಕಾಕ್ ಡಿಸೈನ್ ಮಾಡಿಸಿದಷ್ಟೇ ಪಿಕಾಕ್ ಬರಲಿಲ್ಲ, ಕಟ್ಟಿಂಗಲ್ಲೆಲ್ಲ ಹೋಗ್ಬಿಡ್ತು. ಇಲ್ಲಿ ಕಟ್ಟಿಂಗ್ ಕಟ್ಟಿಂಗ್ ಥರ ಬಂದಿದೆ. ತುಂಬ ಚೆನ್ನಾಗಿ ವರ್ಕ್ ಬಂದಿತ್ತು ಇದು ಆ್ಯಕ್ಚುಲಿ ನೋಡೋದಕ್ಕೆ. ಕಟ್ಟಿಂಗಲ್ಲಿ ಸ್ವಲ್ಪ ಹೋಯ್ತು, ಬೇಜಾರು ಕೂಡ ಆಯಿತು ನನಗೆ. ಫ್ರಂಟ್ ಡಿಸೈನ್ ನೋಡಿ ಈ ರೀತಿಯಾಗಿ ಮಾಡಿದ್ದಾರೆ. ಇದಕ್ಕೆ ಕಾಂಬಿನೇಷನ್ ಬರೋ ಥರ ಮಾಡಿದ್ದಾರೆ. ಇದು ಸ್ವಲ್ಪ ಸ್ಟೋನ್ ಡಿಸೈನು ಮತ್ತು ಎಂಬ್ರಾಯ್ಡ್ರಿ ಎರಡೂ ಬಂದಿದೆ. ತೀರಾ ಸ್ಟೋನ್ ಮಾಡಿಲ್ಲ, ಸ್ವಲ್ಪ ಸ್ವಲ್ಪ ಮಾಡಿದ್ದಾರೆ. ಇದನ್ನು ಹೊಲಿಸ್ದಾಗ ನನಗೆ ಬೇಜಾರಾಯಿತು. ಅದಕ್ಕೆ ಮೊದಲು ಟೈಲರ್ಗಳ ಹತ್ರ ಹೋಗಿ ನಾವು ಟಿಕ್ ಮಾಡಿಸ್ಕೊಂಡು ಆಮೇಲೆ ಮಾಡಿಸಿದ್ರೆ ಚೆನ್ನಾಗಿ ಕಾಣಿಸುತ್ತೆ, ಇಲ್ಲಾಂದರೆ ಹಿಂಗೆ ಅರ್ಧಕ್ಕರ್ಧ ಹೋಗಿರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇದೊಂದು ರೇಷ್ಮೆ ಸೀರೆ ಬ್ಲೌಸು. ಇದು ಬಂದು ಈ ರೀತಿಯಾಗಿ ವರ್ಕ್ ಮಾಡಿಸಿದ್ದೀನಿ ನೋಡಿ. ಡಿಸೈನ್ ಈ ಥರ ಇದೆ. ಇದು ಸ್ವಲ್ಪ ಬ್ರಾಡಾಗಿದೆ. ಹಾಗೆ ಇಲ್ಲೊಂದು ಫ್ಲವರ್ ಬಂದಿದೆ ಅಷ್ಟೇ. ಸಾಮಾನ್ಯವಾಗಿ ಎಲ್ಲದಕ್ಕೂ ಇದೇ ಥರ ಫ್ಲವರ್ನ ಮಾಡ್ತಾರೆ. ಇದು ಮಿಕ್ಸ್ ಮ್ಯಾಚ್, ಯಾವುದಕ್ಕೆ ಬೇಕಾದರೂ ಕಾಂಟ್ರಾಸ್ಟ್ ಇದೆ ಇದು. ಯಾವುದಕ್ಕೆ ಬೇಕಾದರೂ ಮಿಕ್ಸ್ ಮ್ಯಾಚ್ ಮಾಡ್ಕೊಳ್ಬೋದು. ಯಾವ ರೇಷ್ಮೆ ಸ್ಯಾರಿಗಾದ್ರೂ ಮಿಕ್ಸ್ ಮ್ಯಾಚ್ ಮಾಡ್ಕೊಬೋದು. ಅದಕ್ಕೆ ಇದನ್ನು ಹೊಲಿಸಿರೋಂಥದ್ದು. ಅದಾದಮೇಲೆ ಇನ್ನೊಂದು ಮೈಸೂರು ಸಿಲ್ಕ್ ಸ್ಯಾರಿಗೇ ವರ್ಕ್ ಮಾಡಿಸಿದಂಥ ಮಡ್ಕ ಡಿಸೈನ್ ವರ್ಕು. ಫ್ರಂಟ್ ಡಿಸೈನ್ ಈ ಥರ ಬಂದಿದೆ. ಸ್ಲೀವ್ಸ್ ಫುಲ್ ಈ ಥರ ವರ್ಕು, ಹೆವಿ ವರ್ಕ್ ಮಾಡಿಸಿರೋ ಅಂಥದ್ದು ಸ್ಲೀವ್ಸಿಗೆ. ಹಾಗೆ ಬ್ಯಾಕ್ ಬಂದು ಮಡ್ಕ ಡಿಸೈನ್ ನೋಡಿ, ಮಡ್ಕ ಡಿಸೈನ್ ಬಂದಿದೆ ಇದು. ಹಾಗೆ ನೋಡಿ, ಈ ಥರ ಆಗಿ ಡಿಸೈನ್ ಬಂದಿದೆ. ಸೊ ನಿಮಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಫ್ರಂಟ್ ಡಿಸೈನ್ ಈ ಥರನೇ ಇದೆ. ಸೊ ಇದು ಸ್ವಲ್ಪ ಗ್ರ್ಯಾಂಡ್ ಆಯಿತು ಅಂತ ಅಂದ್ಕೊಂಡು ತುಂಬ ಎಲ್ಲೂ ಹಾಕೇ ಇಲ್ಲ, ನಾನು ಹೊಲ್ಸಿಟ್ಟಿದ್ದೀನಿ. ಹಾಕತ್ತೆ ಯಾವುದಕ್ಕೆ ಬೇಕಾದರೂ ಮಿಕ್ಸ್ ಮ್ಯಾಚ್ ಮಾಡ್ಬೋದು ಅನ್ನೋದ್ರಿಂದ ಒಂದು ಸ್ವಲ್ಪ ವರ್ಕ್ ಜಾಸ್ತಿ ಮಾಡಿ ಹೊಲ್ಸಿಟ್ಟಿದ್ದೀನಿ. ಸೊ ವರ್ಕಿಂದು ನಂದು ಇಷ್ಟೇ ಬ್ಲೌಸ್ ಇರೋದು. ಬ್ಲೌಸ್ ಕಲೆಕ್ಷನ್ ಅಂತೂ ತುಂಬ ಇದೆ, ಇಲ್ಲೇ ಸೋ ಮೆನಿ ಬ್ಲೌಸ್ ಕಲೆಕ್ಷನ್. ಅದರಲ್ಲಿ ಒಂದು ಇನ್ನೊಂದೇನು ಅಂತಂದರೆ, ಬ್ಲ್ಯಾಕ್ದು ಸಿಲ್ಕಲ್ಲೇ ತೊಗೊಂಡು ಇಲ್ಲಿ ಈ ರೀತಿಯಾಗಿ ನೆಟ್ಟಲ್ಲಿ ಫ್ಲವರ್ ಮಾಡಿಸಿ ಹೊಲ್ಸಿರೋ ಅಂಥದ್ದು. ಇದು ನೆಟ್ಟೇ ಹಾಕಿದ್ದೀನಿ ಸ್ಲೀವ್ಸಿಗೂ. ಯಾವುದಕ್ಕೆ ಬೇಕಾದರೂ ಇದನ್ನು ಮಿಕ್ಸ್ ಮ್ಯಾಚ್ ಮಾಡ್ಬೋದು ಅನ್ನೋದಕ್ಕೋಸ್ಕರ ಇದೊಂದು ರೆಡಿ ಮಾಡಿಸಿ ಇಟ್ಟಿದ್ದೀನಿ ಬ್ಲೌಸ್ನ. ಇದೊಂದು ಬಿಟ್ಟರೆ ಇನ್ನೊಂದು ಕಾಟನ್ ರೇಷ್ಮೆ ಸ್ಯಾರಿದೊಂದು, ಅದು ಬ್ಲೌಸಲ್ಲಿ ವರ್ಕ್ ಮಾಡಿಸಿ ನೋಡಿ, ಡೌನಲ್ಲಿ ಎಲ್ಲರೂ ಮೇಲೆ ವರ್ಕಿಂಗ್ ಮಾಡಿ ಟ್ಯಾಗ್ ಇಟ್ಟರೆ ನಾನು ಡೌನಲ್ಲಿ ನೋಡಿ ವರ್ಕ್ ಮಾಡಿ ಡೌನಲ್ಲಿ ಇಟ್ಟಿರೋಂಥದ್ದು. ಒಂದೇ ಒಂದು ಫ್ಲವರ್ ಹಾಕಿರೋದಂಥದ್ದು. ಟ್ಯಾಗಿಗೆ ನೋಡಿ ಈ ರೀತಿಯಾಗಿ ಪೌಚ್ ಹಾಕಿದೆ. ಅವಾಗೆಲ್ಲ ಕಾಮನಾಗಿ ಸಣ್ಣ ಸ್ಲೀವ್ಸ್ ಬರ್ತಿತ್ತಲ್ಲ, ಆ ಥರ ವರ್ಕು. ಇಷ್ಟೇ. ನಾನು ತುಂಬ ತೀರಾ ವರ್ಕಿಂಗ್ ಬ್ಲೌಸ್ಗಳಿಲ್ಲ, ಇತ್ತೀಚೆಗೆ ಮಾಡಿಸಿರೋಂಥದ್ದು ಇಷ್ಟೇ. ಒಂದು 20-25 ಇರ್ಬೋದು ಅಷ್ಟೇ, ಅದ್ರ ಮೇಲೇನಿಲ್ಲ. ಇನ್ನೊಂದು ಸ್ವಲ್ಪ ಅಲ್ಲಿ ಇಲ್ಲಿ ಸೇರಿಕೊಂಡಿದೆ. ಇನ್ನೊಂದು ಇತ್ತೀಚೆಗೆ ಫ್ಯಾಷನ್ನಾಗಿ ಹೊಲಿಸಿದಂಥದ್ದು ಇದೊಂದು ತುಂಬ ಫ್ಯಾಷನ್ ಅಂತಲೇ ಹೇಳ್ಬೋದು. ಇದು ನನಗೆ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ಫುಲ್ಲು ಬ್ಯಾಕು ಈ ಥರ ಟೈಯಿಂಗ್ ಬಂದಿದೆ. ಫ್ರಂಟ್ ಬಟನ್ನು ಬಂದಿಲ್ಲ ಬ್ಯಾಕ್ ಆ್ಯಕ್ಚುಲಿ ಹೇಳ್ಬೇಕಂತಂದರೆ. ಜಸ್ಟ್ ಇಲ್ಲೊಂದು ನೋಡಿ, ಇಲ್ಲೊಂದು ಬಟನ್ ಹಾಕ್ಬಿಟ್ಟು ಕೆಳಗಡೆ ಟ್ಯಾಗ್ನ ಕಟ್ಟೋ ಥರ ಬಂದಿದೆ. ಫುಲ್ ಓಪನ್ ಇದು. ಹಾಕ್ದಾಗ ಕೂಡ ನಾನು ನಿಮಗೆ ಒಂದು ಸರಿ ತೋರಿಸ್ತೀನಿ. ಲೀವ್ಸ್ ಡಿಸೈನಲ್ಲಿ ಬರುತ್ತೆ ಹಾಕಿದಾಗ ಈ ಥರ ಒಂದು. ಹಂಗೆ ಸ್ಲೀವ್ಸ್ ನೋಡಿ ಇಲ್ಲಿ ನೆರಿಗೆ ನೆರಿಗೆ ಟೈಪು ಮಾಡಿರೋ ಅಂಥದ್ದು. ಇದು ಇತ್ತೀಚೆಗೆ ಫ್ಯಾಷನ್ನಾಗಿ ಹೊಲ್ಸಿರೋಂಥ ಬ್ಲೌಸು. ನಾನು ಇದೇ ರೇರ್ ಒನ್ಸ್ ಇದು ಹೊಲ್ಸಿರೋದು ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ. ಇನ್ನೆಲ್ಲ ಕಾಮನಾಗಿ ಬ್ಲೌಸ್ ಹೊಲಿಸ್ತೀನಿ. ತುಂಬ ವರ್ಕ್ನ ನಾನು ಇಷ್ಟಪಡಲ್ಲ. ರಾಡಿ ರಾಡಿ ಹೆವಿ ಸ್ಟಿಚ್ ಇದ್ದರೆ ಇದು ಮಾಡಲ್ಲ. ಇಷ್ಟು ಮಾತ್ರನೇ ವರ್ಕಿಂಗ್ ಬ್ಲೌಸ್ ಅಂತ ಹೇಳ್ಬೋದು. ಮಿಕ್ಕಿದ ಬ್ಲೌಸ್ ಎಲ್ಲ ಇಷ್ಟು ಫುಲ್ ಹಾಗೆ ಸುಮ್ಮನೆ ಕಾಮನಾಗಿ ಹೊಲ್ಸಿರೋಂಥ ಬ್ಲೌಸ್ಗಳಿವೆಲ್ಲ. ಇದು ನನ್ನ ಬ್ಲೌಸ್ ಕಲೆಕ್ಷನ್ ಡಿಸೈನ್ ಆಗಿತ್ತು. ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತಾ ಇದ್ದೀನಿ ನನ್ನ ಬ್ಲೌಸ್ ಡಿಸೈನು. ಯಾವ್ದು ಇಷ್ಟ ಆಯಿತು, ಯಾವ ಕಲರ್ ಇಷ್ಟ ಆಯಿತು ಅಂತ ನನ್ನ ಹತ್ರ ಶೇರ್ ಮಾಡಿ. ಹಾಗೆ ನಿಮ್ಮ ಕಮೆಂಟ್ಸ್ನ ಚಾನಲಲ್ಲಿ ಹಂಚ್ಕೊಳ್ಳಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. And take care, bye all. ಇಲ್ಲಿ ತನಕ ತಾಳ್ಮೆಯಿಂದ ಕುತ್ಕೊಂಡು ವೀಕ್ಷಣೆ ಮಾಡಿರ್ತೀರ, ಅದಕ್ಕೆ ಒಂದು ಹ್ಯಾಟ್ಸ್ ಆಫ್ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Bye, take care all.